ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಏನಪ್ಪಾ, ಪ್ರತಿದಿನ ವಿಡಿಯೋನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಆ ಎಲ್ಲೋ ನಮಸ್ಕಾರ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಿದ್ದ. ಇವತ್ತು ಬರೀ ನಮಸ್ಕಾರ ಹೇಳ್ತಾವನೆ ಅಂತ ಅಂದ್ರೆ, ಇವತ್ತು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಾನು ಚಿತ್ರೀಕರಿಸುವಂತ ಚಿತ್ರೀಕರಣದಲ್ಲೇ ಆಗ್ಬೋದು, ದೃಶ್ಯದಲ್ಲೇ ಆಗ್ಬೋದು, ಪ್ರತಿಯೊಂದು ಪದವನ್ನು ಕನ್ನಡನೇ ಬಳಸಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಸಂಪೂರ್ಣವಾಗಿ. ಅದರಲ್ಲಿ ಯಾವುದಾದ್ರೂ ಒಂದು ಆಂಗ್ಲ ಭಾಷೆ ಅಥವಾ ದೋಷ ಒಂದು ಕಂಡು ಬಂದಲ್ಲಿ ಅಭಿಪ್ರಾಯಗಳನ್ನು ತಿಳಿಸಿ ಸಂದೇಶ ಪೆಟ್ಟಿಗೆಯಲ್ಲಿ. ಕರ್ನಾಟಕದ ಇತಿಹಾಸ ನೋಡಿದ್ರೆ ನಾವು ಕನ್ನಡಕ್ಕೆ ಆದಂತ ಒಂದು ರಾಜ್ಯ ಬೇಕು ಅಂತ ಯುತರು ಎಂದೇ ಹೆಸರಾದಂತ ಆಲೂರು ವೆಂಕಟರಾಯವರು ಸಾವಿರದ ಒಂಬೈನೂರ ಐದನೇ ಇಸ್ವಿಯಲ್ಲಿ ಅವರು ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಆ ಚಳುವಳಿಗೆ ತುಂಬಾ ಜನ ಭಾಗಿಯಾಗ್ತಾರೆ. ಅವ್ರದ್ದು ಉದ್ದೇಶ ಏನಾಗಿತ್ತು ಅಂದ್ರೆ, ಒಡೆದೋದಂತ ಕರ್ನಾ ಕನ್ನಡದ ಮಾತಾಡುವಂತ ಜನರನ್ನ ಒಂದುಗೂಡಿಸಿ ಒಂದು ರಾಜ್ಯ ಮಾಡ್ಬೇಕು ಅನ್ನೋದು ಅವ್ರ ಉದ್ದೇಶ ಆಗಿತ್ತು. ಮದ್ರಾಸ್ ಆಗ್ಬೋದು, ಮೈಸೂರು ಆಗ್ಬೋದು, ಮತ್ತೆ ಹೈದರಾಬಾದ್ ಆಗ್ಬೋದು, ಎಲ್ಲಾ ಕಡೆ ಕನ್ನಡದವರು ಒಡೆದಿ ಹಂಚಿ ಹೋಗಿರ್ತಾರೆ. ಆ ಎಲ್ಲಾ ಜನರನ್ನ ಸೇರಿಸಿ ಒಂದು ರಾಜ್ಯ ಮಾಡ್ಬೇಕು ಅನ್ನೋದು ಅವ್ರದ್ದು ಗುರಿಯಾಗಿರುತ್ತೆ. ಇದರ ಅಭಿಪ್ರಾಯವಾಗಿ ಅವರು ಕರ್ನಾಟಕ ಏಕೀಕರಣ ಚಳುವಳಿಯನ್ನ ಸ್ಟಾರ್ಟ್ ಇದನ್ನ ಮನಗಂಡಂತ ಬ್ರಿಟಿಷ್ ಸರ್ಕಾರ ಆಗ್ಬೋದು, ಮತ್ತೆ ಬ್ರಿಟಿಷ್ ಸರ್ಕಾರ ಸ್ವಾತಂತ್ರ್ಯ ಕೊಟ್ಟಾದ್ಮೇಲೆ ಭಾರತ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಣೆ ಮಾಡ್ತಾರೆ. ಬ್ರಿಟಿಷರ ಆಳ್ತಿದಂತ ಪ್ರಾಂತ್ಯಗಳನ್ನ ವಿಂಗಡಣೆ ಮಾಡ್ತಾರೆ ಭಾಷೆಗಳ ಅನುಗುಣವಾಗಿ. ಯಾವ ನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ನಮ್ಮ ಕನ್ನಡ ಮಾತಾಡುವಂತ ಅಷ್ಟು ಜನ ಮೈಸೂರು, ಮದ್ರಾಸ್, ಹೈದರಾಬಾದ್ ಮೂರು ಪ್ರಾಂತ್ಯದಲ್ಲಿದ್ದಂತ ಅಷ್ಟು ಜನರ ಕನ್ನಡ ಮಾತಾಡೋರ್ನ ಮೈಸೂರು ರಾಜ್ಯ ಎಂದು ನಮ್ಮ ನಾಮಕರಣ ಮಾಡ್ತಾರೆ. ಇದರ ಅನುಗುಣವಾಗಿ ನವೆಂಬರ್ ಒಂದು ಪ್ರತಿಯೊಬ್ಬ ಕನ್ನಡಿಗನ ಮತ ಹಬ್ಬಾಗಿ ಆಚರಣೆ ಮಾಡ್ತಾರೆ ಇದನ್ನ. ಅವರ ಪ್ರಾಂತ್ಯಗಳು ವಿಂಗಡಣೆ ಆದ್ಮೇಲೆ ತಮಿಳ್ ಮಾತಾಡ್ತಿದ್ರಲ್ಲ, ತಮಿಳ್ನಾಡು ಅಂತ ಇಟ್ಕೊಂಡ್ರು. ನಮ್ಮ ಕನ್ನಡ ಮಾತಾಡುವಂತ ಪ್ರತಿಯೊಬ್ಬರಿಗೂ ಕನ್ನಡ, ಇದಕ್ಕೂ ಕೂಡ ಕರುನಾಡು ಅಥವಾ ಕರ್ನಾಟಕ ಎಂದು ಹೆಸರಿಡ್ಬೇಕು ಅಂತ ಪ್ರತಿಯೊಬ್ರು ಬೇಡಿಕೆ ಇಡಕ್ ಸ್ಟಾರ್ಟ್ ಮಾಡ್ತಾರೆ. ನಮ್ಗೆ ಮೈಸೂರು ರಾಜ್ಯ ಅಂತ ಇರೋದು ಒಂದೇ ಪ್ರಾಂತ್ಯವನ್ನ ತೋರಿಸುತ್ತೆ, ಇಡೀ ಕರ್ನಾಟಕವನ್ನ ಸೂಚನೆ ಮಾಡಲ್ಲ ಅನ್ನೋದು ಉತ್ತರ ಕರ್ನಾಟಕ ಆಗ್ಬೋದು, ಮಂಗಳೂರು ಕರ್ನಾಟಕ ಆಗ್ಬೋದು, ದಕ್ಷಿಣ ಕನ್ನಡ ಕರ್ನಾಟಕ ಆಗ್ಬೋದು, ಪ್ರತಿಯೊಬ್ಬರದ್ದು ಬೇಡಿಕೆ ಆಗಿರುತ್ತೆ. ಇದಂತ ಇದನ್ನ ಮನಗಂಡಂತ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರು ನವೆಂಬರ್ ಒಂದನೇ ತಾರೀಕು ಅಂದಿನ ಮುಖ್ಯಮಂತ್ರಿ ಆದಂತ ದೇವರಾಜ್ ಅರಸ್ರವರು ಮೈಸೂರು ರಾಜ್ಯದ ಹೆಸರನ್ನ ಹಾಗೆ ಉಳಿಸ್ಕೊಂಡು ಅದನ್ನ ಒಂದು ಡಿಸ್ಟಿಕ್ ಆಗಿ ಮಾಡಿ ಇಡೀ ಸಂಪೂರ್ಣ ಕರ್ನಾಟಕಕ್ಕೆ ಕನ್ನಡ ಮಾತಾಡುವಂತ ಅಷ್ಟು ಜನಕ್ಕೆ ಸೇರಿ ಮೈಸೂರು ರಾಜ್ಯ ಅಂತ ಇದ್ದಿದಂತ ಹೆಸರನ್ನ ಬದಲಾಯಿಸ್ತಾರೆ ಕರ್ನಾಟಕ ಅಂತ. ಈಗ ಅದೇ ಹೆಸರನ್ನ ನಾವೆಲ್ಲ ಕರಿತಿರೋದು ಕರ್ನಾಟಕ ಅಂತ. ಮೈಸೂರು ರಾಜ್ಯ ಉದಯವಾಗಿದ್ದು ಕೂಡ ನವೆಂಬರ್ ಒಂದನೇ ತಾರೀಕು, ಕರ್ನಾಟಕ ಅಂತ ಮರುನಾಮಕರಣ ಆಗಿದ್ದು ನವ ನವೆಂಬರ್ ಒಂದನೇ ತಾರೀಕು. ಇದರಿಂದ ಪ್ರತಿಯೊಬ್ಬ ಕನ್ನಡಿಗನು ಕೂಡ ಇದನ್ನ ನಾಡ ಹಬ್ಬ ಅಂತ ಆಚರಣೆ ಮಾಡ್ತಾರೆ. ಕನ್ನಡ ಭಾಷೆಯ ಇತಿಹಾಸನ ನಾವು ತಿಳ್ಕೊಳಕ್ ಹೋದ್ರೆ ಇದು ದ್ರಾವಿಡ ಭಾಷೆಗೆ ಸೇರಿದಂತ. ದ್ರಾವಿಡ ಭಾಷೆಯಲ್ಲಿ ತುಂಬಾನೇ ಭಾಷೆಗಳಿದೆ, ತಮಿಳು, ತೆಲುಗು, ಮಲಯಾಳಂ, ಮರಾಠಿ ಈ ರೀತಿ. ಆ ದ್ರಾವಿಡ ಭಾಷೆಯಲ್ಲಿ ತುಂಬಾ ಪುರಾತನ ಮತ್ತು ಶ್ರೀಮಂತ ಇತಿಹಾಸ ಹೊಂದಿರುವಂತ ಭಾಷೆ ನಮ್ ಕನ್ನಡ ಆಗುತ್ತೆ. ಅದು ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ಕನ್ನಡ ಭಾಷೆಯಲ್ಲಿ ಮೂರ್ ತರ ವಿಂಗಡಣೆ ಮಾಡ್ತಾರೆ. ಒಂದು ಹಳೆ ಕನ್ನಡ, ಮಧ್ಯ ಕನ್ನಡ ಮತ್ತೆ ಹೊಸ ಕನ್ನಡ. ಆ ಲಿಪಿಗಳು ಬ್ರಾಹ್ಮಿ ಲಿಪಿಯಿಂದ ಬಂದಿದ್ದು, ಅದನ್ನ ನಾವು ಕನ್ನಡ ಲಿಪಿಯಲ್ಲಿ ಬಳಸ್ತಿದ್ದೋ. ಭಾಷೆಯಲ್ಲಿ ಹಳೆ ಕನ್ನಡ ನಾವು ನೋಡೋದಾಯ್ತು ಅಂದ್ರೆ ಕ್ರಿಸ್ತ ಶಕ ಸಾವಿರದ ನಾನೂರ ಐವತ್ತರಲ್ಲಿ ಸಿಕ್ಕಿರುವಂತಹ ಹಲ್ಮಿಡಿ ಶಾಸನ ಪ್ರಕಾರ ನಮ್ದು ಅದಕ್ಕಿಂತ ಎರಡು ವರ್ಷದ ಹಳೆಯ ಇತಿಹಾಸವನ್ನು ಹೊಂದಿದೆ. ಪಟಾರ ಹೋಯ್ತು ಅಂದ್ರೆ ಹಲ್ಮಿಡಿ ಶಾಸನ ಕ್ರಿಸ್ತ ಶಕ ನಾನೂರ ಐವತ್ತರಲ್ಲಿ ಕದಂಬರ ಕಾಲದಲ್ಲಿ ಸಾವಿರದ ನಾನೂರ ಇಸ್ವಿ ಗಂಟ್ಲು ಮಧ್ಯ ಕನ್ನಡ ಬರುತ್ತೆ. ಆ ಟೈಮಲ್ಲಿ ವಚನಗಳು, ವಚನ ಸಾಹಿತ್ಯಕಾರರು ಸಿಕ್ಕ ತುಂಬಾ ಜನ ಕನ್ನಡಕ್ಕೆ ಕೊಡುಗೆಗಳನ್ನ ಕೊಡ್ತಾರೆ, ಅವ್ರದೇ ಆದಂತ ಕೊಡುಗೆಗಳು. ಅನ್ವಿಷ, ಕುಮಾರವ್ಯಾಸರು ಇವರೆಲ್ಲ ವಚನಗಳು ಅಂತ ಆ ಸಮಯದಲ್ಲೇ ಕೂಡ ಬರ್ತದೆ. ಅದಾದ್ಮೇಲೆ ಹೊಸ ಕನ್ನಡಕ್ಕೆ ಬರ್ತು ಅಂದ್ರೆ ಸಾವಿರದ ಒಂಬೈನೂರಿಂದ ಬ್ರಿಟಿಷರು ಏನ್ ಆಳ್ವಿಕೆ ಮಾಡ್ತಿದ್ರು ಸಾವಿರದ ಒಂಬೈನೂರ ಇಸ್ವಿ ಅವಾಗ್ಲಿಂದ ಪ್ರಚಲಿತ ಘಟನೆಗಳನ್ನು ಮುದ್ರಿಸೋದ್ರಿಂದ ಆಗ್ಬೋದು, ಅದರಿಂದ ಕನ್ನಡಕ್ಕೆ ಇನ್ನೂ ಬೇಡಿಕೆ ಬರುತ್ತೆ. ಇದೇ ರೀತಿ ಕನ್ನಡದ ಬಗ್ಗೆ ಇತಿಹಾಸ ನಾವು ತಿಳ್ಕೊತಾ ಹೋದ್ರೆ ಅದು ಸಮುದ್ರ ಮುಗಿಯಲ್ಲ, ಅಷ್ಟಿದೆ. ಆ ನಾನು ಕನ್ನಡ ಇವತ್ತು ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ ನನಗೆ ಗೊತ್ತಿರುವಂತಹ ಸ್ವಲ್ಪ ಮಾಹಿತಿಯನ್ನ ನಾನು ನಿಮ್ ಹತ್ರ ತಿಳಿಸ್ಬೇಕು ಅಂತ ತಿಳಿಸ್ತಾ ಇದ್ದೀನಿ. ಇವತ್ತು ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ ನಾನು ಕನ್ನಡದ ಬಗ್ಗೆ ನೀವೆಷ್ಟು ತಿಳ್ಕೊಂಡಿದ್ದೀರಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕೋಸ್ಕರ ಕನ್ನಡದ ಬಗ್ಗೆ ಒಂದು ಮೂರು ಕ್ವಶನ್ ಕೇಳ್ತೀನಿ. ಆ ಒಂದು ಮೂರು ಕ್ವಶನ್ಗೆ ಯಾರು ಕರೆಕ್ಟ್ ಆಗಿ ಆನ್ಸರ್ ಕೊಡ್ತಾರೆ ಅದರಲ್ಲಿ ಒಂದು ಮೂರು ಜನನ ಸೆಲೆಕ್ಟ್ ಮಾಡಿ ಅವ್ರಿಗೆ ಒಂದು ಉಡುಗೊರೆಯನ್ನ ಕಳಿಸ್ಕೊಡ್ತೀನಿ ತಮ್ಮ ತಮ್ಮ ಅಡ್ರೆಸ್ಗೆ. ಸೊ ಮೊದಲನೇದು ಬಂದ್ಬಿಟ್ಟು ಕನ್ನಡದಲ್ಲಿ ಎಷ್ಟು ವ್ಯಂಜನಗಳಿದೆ, ಎರಡನೇದು ಬಂದ್ಬಿಟ್ಟು ಭಾರತದಲ್ಲಿ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ ಒಟ್ಟಿಗೆ, ಅದರಲ್ಲಿ ಕರ್ನಾಟಕಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಮೂರನೇದು ಬಂದ್ಬಿಟ್ಟು ನಮ್ಮ ಕರ್ನಾಟಕದ ಬಾವುಟ ಏನಿದೆ ಅದನ್ನ ವಿನ್ಯಾಸಗೊಳಿಸಿದವರು ಯಾರು. ಇವಿಷ್ಟು ಮೂರು ಪ್ರಶ್ನೆಗಳಿಗೆ ನೀವು ಸಂದೇಶ ಪೆಟ್ಟಿಗೆ ಸಂದೇಶ ಪಟ್ಟಿಯಲ್ಲಿ ತಿಳಿಸಿ ಅಂತ ಹೇಳ್ತಾ ಚಿತ್ರೀಕರಣವನ್ನು ಮುಗಿಸುತ್ತಾ, ಎಲ್ಲಾದರೂ ಇರು, ಎಂದಾದರೂ ಇರು, ಎಂದೆಂದೂ ನೀ ಕನ್ನಡವಾಗಿರುವಂತ ಹೇಳ್ತಾ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀನಿ. ಜೈ ಕನ್ನಡಾಂಬೆ.